ಹಲೋ ಗಾಯ್ಸ್, ನಮಸ್ತೆ ಎಲ್ರಿಗೂ. Welcome back my new vlog. Yes, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವುದು ಇವತ್ತು ದೀಪಾವಳಿ ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ the Lakshmi ಪೂಜೆ ಮಾಡ್ತೀವಿ. ಸೊ ಇವತ್ತಿನ ವ್ಲಾಗ್ ಏನಂತಂದರೆ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಅಂದರೆ ಇಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ನಾವು ದೀಪಾವಳಿ ಪೂಜೆ ಮಾಡ್ತಾಯಿದ್ದೀವಿ, ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಹೋಗೋಣ, ಅಲ್ಲಿ ಪ್ರಿಪ್ರೇಷನ್ ಮತ್ತು ಅಲ್ಲಿ ಯಾರಿದ್ದಾರೆ, ಯಾವ ಅತ್ತೆ ಮನೆ ಅಂತ ಎಲ್ಲ ಅಲ್ಲಿ ಹೋಗಿ ಎಲ್ಲ ತಿಳಿಸ್ತೀನಿ. ಬನ್ನಿ ಹೋಗೋಣ.
ಇದು ನಮ್ಮ ಅತ್ತೆಯವ್ರ ಮನೆ. ನೆಕ್ಸ್ಟ್ ಇವಾಗ ನಾನು ಬಂದ ತಕ್ಷಣವೇ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಬಂದ ತಕ್ಷಣ ಮನೆದೇನು. ಸೊ ಫಸ್ಟ್ ನಾನು ಬಂದ ತಕ್ಷಣವೇ ಟೈಮ್ ಆಗಿತ್ತು ಅಂತ ಸೊ ಬೇಗ ಬೇಗ ಪೂಜೆ ಮಾಡೋಕ್ಕೆ ನಾವು ರೆಡಿ ಮಾಡ್ಕೊತಾ ಇದ್ದೀವಿ ಎಲ್ಲನೂ. ನೆಕ್ಸ್ಟ್ ಬ ತೋರಿಸ್ತಾ ಇದ್ದೀನಿ ಬನ್ನಿ.
ಏನು ಸುಡಾಡಂಗಿಲ್ಲ ಮತ್ತೆ ಮಣಿ.
ನೆಕ್ಸ್ಟ್ ನಾನೆಲ್ಲ ಪೂಜೆ ಎಲ್ಲ ಫೋಟೋ ಎಲ್ಲ ತೊಳ್ಕೊಂಡು ಒರೆಸ್ಕೊಂಡು ಫೋಟೋಕ್ಕೆಲ್ಲ ಕುಂಕುಮ ಭಂಡಾರ ಹಚ್ಚಿ ನೆಕ್ಸ್ಟು ದೇವ್ರಿಗೆ ಸ್ವಲ್ಪ ಅಲಂಕಾರ ಮಾಡಬೇಕಿತ್ತು. ಸೀರೆ ತಂದಿದ್ರು ಅಮ್ಮ. ಸೊ ಸೀರೆ ಎಲ್ಲ ಉಡಿಸಿ ನೆಕ್ಸ್ಟ್ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. One by one by already ಅಮ್ಮ ಎಲ್ಲ ಅಡುಗೆ ಮಾಡಿದರು, ಇನ್ನೇನು ಕೆಲಸ ಏನಿರಲಿಲ್ಲ. ಪೂಜೆ ಅಷ್ಟೇ ಮಾಡೋಣ ಅಂತೇಳಿ ನಾನು ಪೂಜೆ ರೆಡಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಎಲ್ಲ ಬನ್ನಿ, ಸೀರೆ ಯಾವ ರೀತಿ ಉಡಿಸ್ತೀನಿ, ಹೇಗೆ ಯಾವ ರೀತಿ ಡೆಕೋರೇಟ್ ಮಾಡ್ತೀನಿ ಅಂತ ಅಂದರೆ ಇಲ್ಲಿ ಫು ವಿಡಿಯೋದಲ್ಲಿ ಫುಲ್ ಇದೆ. ಸೊ ಫುಲ್ ನೋಡ್ತಾ ಬನ್ನಿ, ವಿಡಿಯೋ ಸ್ಕಿಪ್ ಮಾಡಿದೆ. ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಮತ್ತು ನನ್ನ ನೆಕ್ಸ್ಟ್ ವೀಡಿಯೋಗಳನ್ನ ನಿಮ್ಗೆ ನೋಡಬೇಕು ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಸೀರೆ ಉಡಿಸ್ತಾ ಇದ್ದೀನಿ. ನಂದೇ ಹಾಗೆ ನೋಡಿದ್ದೆ ಒಂದು ಮೊಬೈಲಲ್ಲಿ ನಾನು ಈ ಥರ ಉಡಿಸೋಣ ಅಂತ. ಸೊ ಮಾ ಅದೇ ಥರ ಉಡಿಸ್ತಾ ಇದ್ದೀನಿ ನೋಡಿ. ಸೊ ಸೀರೆ ಎಲ್ಲ ಉಡಿಸ್ದೆ. ಕಂಪ್ಲೀಟ್ಲಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, because ನಾನು ಒಬ್ಬಳೇ ಮಾಡ್ತಾ ಇರೋದ್ರಿಂದ ಅಮ್ಮ ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಅಲ್ಲೊಂದು ಹತ್ರ ಎಷ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟಷ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೀರೆ ಉಡ್ಕೊಂಡು ನೆಕ್ಸ್ಟ್ ಎಲ್ಲ ಏನೇನು ಬೇಕು ಸ್ವಲ್ಪ ಎಲ್ಲ ಹಿಂದೆ ಹಾರ ಎಲ್ಲ ಹಾಕ್ತಾ ದೇವ್ರಿಗೆ ಫೋಟೋ ಎಲ್ಲ ಅಲಂಕಾರ ಮಾಡ್ಕೊತ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಮಾಡ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಮಾಡೋಣ, ನಮ್ಮ ಮನೆದು ಲಕ್ಷ್ಮೀ ಪೂಜೆದು ಅಂತ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಮನೇಲಿ ಎಲ್ಲರೂ ಯಾರ್ಯಾರು ಇದ್ದಾರೆ ಏನು ಅಂತ ಎಲ್ಲ ಪರಿಚಯ ಮಾಡಿಸಿದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ನೋಡ್ತಾ ಬನ್ನಿ.
ಇದ್ರಾಗ ಒಂದ್ ಹಂಗ ಒಂದ್ ಸಣ್ಣ ಕಟ್ ಮಾಡ್ತೀನಿ ನಾನು ಇದಕ್ಕೆ ಎಡಿಗೆ ಎಡಿಗೆ ಸುಮ್ಮನೆ
ಏನಮ್ಮ ತಕರೆ ಹೆಂಗ ತಕರಮ್ಮ ಇಷ್ಟ ಹಾಕಿರತ್ತ.
ಸಾಕು ತೆಗಿಬೇಕು.
ಹಾಂ, ಇನ್ನೊಂದು ಕಡೆ ಸುಮಾರು ಇದು ಕಟ್ಟಕ್ಕೆ
ಕಟ್ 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 ಮಾಡಿ ತಗರ ಬೋದಿತ್ತದ. ಆ ಫೋಟೋಕ್ಕೆ ಹಿಂಗೆ ಇಡಕ್ಕೆ ಹೂವು ಅದ ನೋಡಿ, ಬಿಗಿ ತಗೋರ. ಹ್ಞೂ ಇದು ಇದು ಹಿಂಗೆ ಬಂದ್ರೆ ಚಲೋ ಆಗ್ತದೆ.
ದೂರದ ನೋಡ್ರಿ
ಕಾಣ್ತದ? ಅದನ್ನ ಹೊಸ ಆ ಕಡೆ ಹಿಂಗೆ ತಿರುಗಿಸ್ತೇನೆ ನೋಡಿ ಬಲಗಡೆಗೆ. ಇದನ್ನ ಎಲ್ಲಿ ಮುಂದೆ ಹಂಗೆ ಕರೆಕ್ಟ್ ಪರ್ದೆ ಅದ.
ಕಾಣಲ್ಲ ಒಂಥರ ಏನು.
ಹಾ, ಈಗ ಅದ್ರ ಮೇಲೆ ಲೈಟಿನ ಸರ ಬರುತ್ತದ. ಹೊರಿಬೇಕತ್ತು
ನಾನು ಶಾವಂತಿಗೆ ಹೂವಿನ ಎಣಿತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮಗೆ ಈ ಥರ ಎಣೆದು ಜಡೆ, ಮೊಗ್ಗಿನ ಜಡೆ ಥರನೇ ಸೇಮ್ ಇದನ್ನು ಮುಡಿಸ್ತಾ ಇದ್ರು ನಮಗೆ.
ಈಗ.
ನಾನು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಏನಾದರೂ ಒಂದು ಜಡೆ ಥರ ಮಾಡ್ತಿದ್ದೆ. ಈಗ ಜಡೆ ಬದಲು ಹಾರ ಥರನೇ ಎರಡು ಸೈಡ್ ನಾನು ಎಣಿತಾ ಇದ್ದೀನಿ. ಕಂಪ್ಲೀಟ್ಲಿ ತೋರಿಸ್ತೀನಿ ತಾಳಿ ಒಂದೇ ನಿಮಿಷ. ನೋಡಿ, ಈ ಥರ ಜಡೆ ಥರ ಎಣ್ದಿದ್ದೀನಿ, ಹಾಕಿದ್ದೀನಿ ನೋಡಿರಿ. ನೆಕ್ಸ್ಟ್ ಇವಾಗ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಬನ್ನಿ ಇವಾಗ ನೆಕ್ಸ್ಟು.
ರೆಡಿ ಮಾಡಿ ಆಮೇಲೆ ತಿನ್ನೋದು.
ನಾವು ಎಲ್ಲ ಆಲ್ಮೋಸ್ಟ್ ಎಲ್ಲ ಡೆಕೋರೇಟ್ ಮುಗೀತು. ಲೈಟ್ಸ್ ಸರ ಮತ್ತು ಎಲ್ಲ ಹೂವು ಎಲ್ಲ ಇಟ್ಟು ಏನೆಲ್ಲ ಕಂಪ್ಲೀಟ್ ಆಯಿತು ಡೆಕೋರೇಷನ್ ಎಲ್ಲ. ಅಲ್ಲೂ ಕೂಡ ಬಿಡ್ತಾ ಇರಲ್ಲ, ಫೋನ್ ತೆಗಿಡೋದು, ಫೋನ್ ಮುಟ್ಟೋದು ಮಾಡ್ತಿದ್ದ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟೆಲ್ಲ ರೆಕಾರ್ಡ್ ಮಾಡಿದ್ದೀನಿ. ನೆಕ್ಸ್ಟ್ ಬನ್ನಿ, ನಮ್ಮ ಮನೇಲಿ ಯಾರೇ ಇದ್ದಾರೆ ಏನು ಅಂತ ತೋರಿಸ್ತೀನಿ.
ಸೊ ಬಂದ ತಕ್ಷಣ ನಾನು ಪೂಜೆ ಅಷ್ಟೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸಿದ್ವಿ. ಬಂದ ತಕ್ಷಣ ವೀಡಿಯೋ ಏನು ಮಾಡೋಕ್ಕಾಗಿರಲಿಲ್ಲ. ಸೊ ಬಂದ ತಕ್ಷಣ ಫಸ್ಟು ಪೂಜೆ ಎಲ್ಲ ಟೈಮ್ ಆಗಿತ್ತು, ಟೈಮ್ ಬೇಗ ಬೇಗ ಮೀರುತ್ತೆ ಅಂತೇಳಿ ಫಸ್ಟು ಪೂಜೆ ಎಲ್ಲ ಮಾಡಿಕೊಂಡು ಅದಾದ ನಂತರ ಆಲ್ರೆಡಿ ಅಮ್ಮ ಎಲ್ಲ ಅಡುಗೆ ಎಲ್ಲ ಮಾಡಿದರು. ಸೊ ನೆಕ್ಸ್ಟ್ ಇವರು ನಮ್ಮಮ್ಮ, ಅಮ್ಮ ಅಂದರೆ ಅತ್ತೆನೇ, ನಾನು ಅಮ್ಮ ಅಂತಲೇ ಕರೆಯೋದು, ಅಮ್ಮ ಅಪ್ಪಾಜಿ ಅಂತ. ಸೊ ಇವರು ಹೇಗೆ ಅಮ್ಮ ಅಂತಂದರೆ ನಮ್ಮ ಮನೆಯವರ ತಾಯಿ. ಹಾಂ ತಾಯಿ ನಮಸ್ತೆ ಮೇಡಮ್.
ನಮ್ಮ ನಮ್ಮ
ಏನಾಗಲ್ಲ ತಾಯಿ, ನಮಸ್ತೆ ಇದ್ರಿ, ಹಾಯ್ ಅದ್ರಿ, ಏನಾರ ಅನ್ರಿ.
ಹಾಯ್ ಆಯಮ್ಮ, ಸೊಸಿ ಮಗಳಿದ್ದಂಗೆ ನನಗೆ, ಸೊಸಿ ಎಲ್ಲ ಮಗಳ ಅನ್ಕೊಂಡವಿ.
ಹಾಂ,
ಆಯಮ್ಮ.
ನಮ್ಮ ಅಮ್ಮ ನೋಡೋದ್ರ ಮೇಲೆ ನಮ್ಮ ನಮ್ಮ ಅಜ್ಜಿ ತೋರಿಸ್ತೀನಿ ನೋಡ್ರಿ. ನಮ್ಮ ಅಜ್ಜಿ ಅಂದರೆ ನಮ್ಮ ಮನೆಯವರ ಅಜ್ಜಿ. ಅಮ್ಮ ಹಾಯ್ ಅಣ್ಣ, ಕಾಣೋದೇ ಇಲ್ಲ ಬೇ, ತಡಿ ಈ ಕಡೆ ಬರ್ತಾನೆ, ಹಿಂಗೆ ಮಾಡ್ತಾನೆ. ಅಮ್ಮ ಈ ಕಡೆ ನೋಡಿಲಿ, ನಮ್ಮ ಅಮ್ಮ ಸೆರಗ್ ಹಾಕ್ಕೊಂಡು ರೆಡಿ ಹಾಕ ತಡಿ. ನಮಸ್ಕಾರ ಅಣ್ಣ, ಇಲ್ಲ ಹಾಯ್ ಮಾಡು. ಹಾಂ, ಇವರು ನಮ್ಮಮ್ಮ. ಅಮ್ಮ ಮೀನ್ಸ್ ನಮ್ಮ ಮನೆಯವರ ಅಜ್ಜಿ, ಅಂದರೆ ನಮ್ಮಮ್ಮನ ತಾಯಿ, ಅವರ ಅಮ್ಮ, ನಮ್ಮ ಮನೆಯವ್ರಿಗೆ ಅಜ್ಜಿ, ನನಗೆ ಅಜ್ಜಿ. ಅಪ್ಪಾಜಿ ಯಾರು ಇವರು? ಯಾರು? ರೇಣುಕಮ್ಮ. ನಿಮ್ಮ ಅಜ್ಜಿ ಯಾರು? ಇವರು? ಇವರಲ್ಲ ನಿಮ್ಮ ಅಜ್ಜಿ ಅಲ್ಲ? ನಿಮ್ಮ ಅಜ್ಜಿ ನೀ ಹೇಳ್ ಅಮ್ಮ ನೋಡಿ ಎಷ್ಟು ಹೇಳ್ತಿದ್ದೆ, ನೀ ನಮ್ಮ ಅಜ್ಜಿ ಅಲ್ಲ ಅಂತಿದ್ದೆ, ಈಗ ನೋಡಿ ಹೆಂಗ ಅಂತಾನೆ. ನಮ್ಮ ಅಜ್ಜಿ ಅಲ್ಲ ಅಂತಿದ್ದ, ಈಗಲೇ ಬರತ್ತಿಗೆ ಹಾಂ ಅಜ್ಜಿ ಅಂತಾನೆ. ನೋಡ್ರಿ, ಇಲ್ಲೂ ಇವತ್ತು ದೀಪಾವಳಿ ಅಮಾವಾಸ್ಯೆ ಆಗಿರೋದ್ರಿಂದ ಸೊ ಇವತ್ತು ಅಮಾವಾಸ್ಯೆ ಮುಗಿಯೋದ್ರೊಳಗನೆ ಲಕ್ಷ್ಮೀ ಪೂಜೆ ಮುಗಿಸಿ ನಾವು ಇವತ್ತು ಇದು ಮಾಡ್ತೀವಿ. ನಾಳೆ ಎಲ್ಲ ಅಟ್ಟಿ ಇಕ್ಕಿ ಅಟ್ಟಿ ಪೂಜೆ ಮಾಡ್ತೀವಿ. ಸೊ ಇವತ್ತು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಇದು ನಮ್ಮ ಮನೆ. ಇಲ್ಲಿ ಮೇಲೆ ಒಂದು ರೂಮ್ ಇದೆ. ನಾವು ಮೊದಲು ಇಲ್ಲೇ ಇದ್ದಿದ್ದು, ಇವಾಗೊಂದು ಫೈವ್ ಟು ಸಿಕ್ಸ್ ಮಂತ್ಸ್ ಆಯ್ತು ಅಷ್ಟೇ ಆ ಮನೆಗೆ ಹೋಗಿ. ಆ ಮನೆ ತೋರಿಸಿಲ್ಲ ನಿಮಗೆ, ತೋರಿಸ್ತೀನಿ ತಾಳ್ರಿ ಒಂದ್ಸರಿ ನಮ್ಮ ಮನೆ ತೋರಿಸ್ತೀನಿ. ಇದು ನಮ್ಮದು ಕಿಚನು, ಇದು ದೇವ್ರ ಮನೆ ಅಷ್ಟೆ. ಮೊದಲೆಲ್ಲ ಇದೇ ಮನೆಯಲ್ಲೇ ಇದ್ದಿದ್ದು. ಮೇಲೆ ಒಂದು ರೌಂಡ್ ತೋರಿಸ್ಕೊಂಡು ಮೇಲೆ ಹೋಗಿ ಬರ್ತೀನಮ್ಮ. ನಮ್ಮನೆ ಮೇಲೆ ಚೆನ್ನಾಗಿದೆ ತಾಳ್ರಿ, ತೋರಿಸ್ತೀನಿ. ಇದು ಮೇಲೆ ರೂಮು. ಮೊದಲು ರೂಮ್ ಇದೇ ಆಗಿತ್ತು ನಮ್ಮದು ರೂಮ್ ಮೊದಲು ಇದ್ದಿದ್ದು ನಾವು. ಇದು ಇಲ್ಲ ಡೋರ್ ಐತೆ, ಆ ಕಡೆಯಿಂದ ಬರೋಣ ಬರ್ರಿ. ಒಂಥರ ಚೆನ್ನಾಗಿತ್ತು ಇದು ಒಂಥರ. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸು ರೀಲ್ಸ್ ಎಲ್ಲ ಇಲ್ಲಿ ಮಾಡ್ತಿದ್ದೆ. ಓ, ಈ ಕಡೆ ಮನೆ ಕಟ್ಟಿದ್ದಾರೆ, ಇಲ್ಲಿ ಮನೆ ಕಟ್ಟಿದ್ದಾರೆ. ಫಸ್ಟಿಗೆ ಇಲ್ಲಿ ಓಪನ್ ಸ್ಪೇಸ್ ಇತ್ತು, ತುಂಬ ಚೆನ್ನಾಗಿತ್ತು. ಬನ್ನಿ ನಮ್ಮ ಮನೆ ಬಾಲ್ಕನಿ ತೋರಿಸ್ತೀನಿ ನೋಡಿ. ಓಕೆ, ಈ ಡೋರ್ನ ತೆಗೆದ್ರೆ ಇಲ್ಲೆಲ್ಲ ಓಪನ್ ಇತ್ತು. ನಾನು ಏನಾದರೂ ಇಲ್ಲಿ ಗಿಡಗಳನ್ನ ಇಟ್ಟಿದ್ವಿ, ಯಾಕೋ ಗಿಡಗಳು ತೆಗೆದಿದ್ದಾರಮ್ಮ. ಸೊ ಅಲ್ಲಿ ಅಲ್ಲಿ ಕಾಣುತ್ತಲ್ಲ ಭರಮಪ್ಪನ ಮರ, ಅದು ಅದು ಅಲ್ಲಿ ಕಾಣುತ್ತಲ್ಲ ಆ ಶೀಟ್ ಇರೋ ಮನೆ ನಮ್ದದು. ನಾವಿರೋದು ಈಗ ಅಲ್ಲೇ, ಅದೇ ಶೀಟ್ ಕಾಣುತ್ತಲ್ಲ ಅದೇ ಮನೆ, ಅದೇ ಮನೆ ನಮ್ದು ಇವಾಗ ಅಲ್ಲಿರೋದು. ನಮ್ಮ ಅಜ್ಜಿ ನೆನಪಿಗೆ ಹಚ್ಚಿದ್ದು ಲವಳಸರ. ನಮ್ಮವ್ವ ಅಲ್ಲಿ ಹರಿಹರ ಸಂತವ್ವ ಅವ್ವ ಕೊಟ್ಟಿದ್ರು ಇದು ಗಿಡನ, ತಗೊಂಡು ಹಾಗೆ ಹಚ್ಚಿದೆ ನೋಡಿ. ಇವಾಗಲಿನ ಏನೊಂದು ಟು ತ್ರೀ ಫೈವ್ ಇಯರ್ಸ್ ಆಯ್ತಿದು, ಹಾಗೆ ಇದೆ, ಹೆಂಗೈತೆ ಹಂಗೆ ಐತೆ. ನಮ್ಮಮ್ಮ ನಿಂಬೆಹಣ್ಣಿನ ಗಿಡ ಹಚ್ಚಿದ್ದಾರೆ. ನಾ ಈಗ ಹೋಗಿ ಬೇಗ ಹೋಗಿ ಕ್ವಿಕ್ಕಾಗಿ ರೆಡಿಯಾಗಿ ಬರಬೇಕು. ಸೊ ಎಲ್ಲ ರೆಡಿ ಎಲ್ಲ ಆಯಿತು ಪೂಜೆದೆಲ್ಲ. ನೆಕ್ಸ್ಟ್ ಇವಾಗ ಹೋಗಿ ಸ್ವಲ್ಪ ಸೀರೆ ಉಟ್ಕೊಂಬಂದು ಸೀರೆ ಎಲ್ಲ ಉಟ್ಕೊಂಬಂದು ಪೂಜೆ ಮಾಡುವ. ನಮ್ಮ ಮನೆಯವ್ರು ಹೇಗೆ ಅಂತಂದರೆ, ನಮ್ಮ ಮನೆಯವರು ಮೂರು ಜನ. ನಮ್ಮ ಮನೆಯವರೇ ದೊಡ್ಡವರು. ನಮ್ಮ ಮನೆಯವರಿಂದ ಇನ್ನೊಬ್ರು ಅಣ್ಣ ಇದ್ದಾರೆ, ಪ್ರದೀಪ್ ಅಣ್ಣ ಅಂತ. ಅವರು ಪುನಾದಲ್ಲಿದ್ದಾರೆ. ಅವ್ರು ನೆಕ್ಸ್ಟ್ ಬಿಟ್ಟರೆ ನಮ್ಮ ಪ್ರಮೋದ್ ಅಂತ, ಅವನು ನೀನೊಬ್ಬನು ಇಲ್ಲೇ ಇದ್ದಾನೆ. ಅವನು ಅವು ನಮ್ಮ ಪ್ರದೀಪ್ ಅಣ್ಣ ಅಂದರೆ ಅವರು ಪುಣಾದಲ್ಲಿದ್ದಾರೆ, ಅವ್ರು ವರ್ಕ್ ಮಾಡ್ತಾರೆ ಅಲ್ಲಿ. ಏನು ನಮ್ಮ ಮನೆಯವರು ಇಲ್ಲೇ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾರೆ. ಅದು ಬಿಟ್ಟರೆ ನಮ್ಮ ಪ್ರಮೋದು ನಮ್ಮ ಪ್ರಮೋದು ಅವನು ಒಂದು ಕಂಪ್ನಿಗೆ ವರ್ಕ್ ಮಾಡ್ತಾ ಇದ್ದಾನೆ ಇಲ್ಲೇ ರಾಣೆಬೆನ್ನೂರಲ್ಲಿ. ಮತ್ತು ಅವನು ಡ್ಯಾನ್ಸ್ ಕ್ಲಾಸ್ ನಡೆಸ್ತಾನೆ. ಆ ಡ್ಯಾನ್ಸ್ ಕ್ಲಾಸ್ ನಡೆಸೋ ಜೊತೆಗೆ ಅವನು ಡ್ಯಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದಾನೆ. ಮತ್ತು ಅದರಲ್ಲಿ ಏನಂತಂದರೆ ಅವನು ರಂಗಾಯಣದಲ್ಲಿ ಮತ್ತು ಸಾನಿಹಳ್ಳಿ ನೀನಾಸಮಲ್ಲಿ ಅಂತಾರಲ್ಲ, ಅಲ್ಲೂ ಕೂಡ ವರ್ಕ್ ಮಾಡಿದ್ದಾನೆ. ಇದು ಏನದು ನನಗಷ್ಟು ಗೊತ್ತಿಲ್ಲ, ರಂಗಾಯಣದಲ್ಲಿ ಇದೆ ಆ್ಯಕ್ಟಿಂಗ್ ಕೋರ್ಸ್ ಇರುತ್ತಲ್ಲ, ಸೊ ಆ್ಯಕ್ಟಿಂಗ್ ಕೋರ್ಸ್ ಮುಗಿಸಿದ್ದಾನೆ. ಅದಾದ ನಂತರ ನೀನಾ ಸಾರಿ ಸಾನಿಹಳ್ಳಿ ಅನಿಸ್ತದೆ, ಸಾನಿಹಳ್ಳಿ ಕೂಡ ಆ್ಯಕ್ಟಿಂಗ್ ಕೋರ್ಸ್ ಮುಗಿಸಿದ್ದಾನೆ ಅವನು. ಒಳ್ಳೆ
ಧಾರವಾಡದಲ್ಲಿ ಮುಖ್ಯ, ಧಾರವಾಡದಲ್ಲಿ ರಂಗಾಯಣ ಒಳಗೂ ಮುಖ್ಯ.
ಏನಮ್ಮ? ಹಾಂ, ಧಾರವಾಡ ಮತ್ತು ರಂಗಾಯಣ ಎರಡು. ಧಾರವಾಡ ರಂಗಾಯಣ ಅಂದರೆ ಒಂದೇ ಅಮ್ಮ. ಹಾಂ, ಇದ್ರಲ್ಲಿ ನೋಡ್ರಿ, ಕಿತ್ತೂರಾಣಿ ವೀರ ಚೆನ್ನಮ್ಮ ಇದೆ. ಈ ನಾಟಕ ನೋಡೋಕೆ, ಇದೇ ನಾಟಕ ನೋಡೋಕೆ ಹೋಗಿದ್ದಲ್ಲಮ್ಮ ನಾವು, ಬೇರೆನಾ? ಹಾಂ, ಅಲ್ಲೇ ಎಲ್ಲ ಇದು ಅಂದ್ರೆ ಅದು ಅಲ್ಲಿ ಪ್ರಶಸ್ತಿಗಳು ಏನೋ ಇದಾವೆ ಅವ್ನ ಡ್ಯಾನ್ಸ್ ಕ್ಲಾಸಿಂದ ಎಲ್ಲ. ಹ್ಞೂ ನಮ್ಮ ಪ್ರದೀಪಣ್ಣ ಅಮ್ಮ ಇದು ಕೇದಾರ್ನಾಥ್ಗೆ ಹೋದಾಗ ತಂದಿದ್ದಲ್ಲ ಅಣ್ಣ?
ಹ್ಞೂ, ಕೇದಾರ್ನಾಥ್,
ಬದ್ರಿನಾಥ ಕೇದಾರ್ನಾಥ್ಗೆ ಹೋಗಿ ತಂದಿದ್ದ.
ಬದ್ರಿನಾಥ್
ಹಾಂ, ಬದ್ರಿನಾಥ ಮೊನ್ನೆ ಹೋಗಿದ್ನಲ್ಲ ಕೇದಾರ್ನಾಥ ಪ್ರದೀಪಣ್ಣ.
ಹೋಗ್ಯಾನ, ಬಂದಿಲ್ಲ.
ಹ್ಞೂ
ಅದು ಮತ್ತು ಬದ್ರಿನಾಥ್.
ಹ್ಞೂ ಅಲ್ಬಾ ಆ ಮನೆಗೆ ಒಂದು ತಂದು ಕೊಟ್ಟಾನ.
ಹಾಂ, ಅದನ್ನು ಜನ ತಂದಿಲ್ಲ.
ನಮ್ಮ ಮನೆಯವರು ಮೂರು ಜನ ಅಷ್ಟೆ. ನಂದು ಡ್ಯಾನ್ಸ್ ಕ್ಲಾಸ್ ಇಲ್ಲೇ ಇದೆ ರಾಣೆಬೆನ್ನೂರಲ್ಲಿ. ಹ್ಞೂ ಎಲ್ಲಿರೋದಮ್ಮ ಡ್ಯಾನ್ಸ್ ಕ್ಲಾಸ್ ಪಮ್ಮೋದು?
ವಗೇಶ್ ನಗರ ಹನ್ನೊಂದನೇ ಕ್ಲಾಸ್.
ವಾಗೇಶ್ ನಗರ ಹನ್ನೊಂದನೇ ಕ್ರಾಸ್ನಲ್ಲಿ. ನಾನು ಬೇರೆ ಕಂಪ್ನಿ ಕೂಡ ವರ್ಕ್ ಮಾಡ್ತಾನೆ, ಅದ್ರ ಜೊತೆಗೆ ಡ್ಯಾನ್ಸ್ ಕ್ಲಾಸಲ್ಲೂ ನಡೆಸ್ತಾನೆ. ಸಂಜೆ ಟೈಮಲ್ಲಿ ಐದಾರು ಗಂಟೆ ಅಷ್ಟೊತ್ತಿಗೆ ನಡೆಸ್ತಾನೆ. ಅದಾದ ನಂತರ ವೀಕೆಂಡಲ್ಲಿ ಕೂಡ ತಗೊತಾನೆ. ರಜದಲ್ಲಿ, ಬೇಸಿಗೆ ರಜದಲ್ಲಿ ಡ್ಯಾನ್ಸ್ ಕ್ಲಾಸ್ ಕೂಡ ನಡೆಸ್ತಾನೆ. ಓಕೆ, ಮತ್ತು ಇವಾಗ ನೆಕ್ಸ್ಟ್ ಈಗ ನಾವು ಪೂಜೆ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಸೀರೆ ಉಟ್ಕೊಂಬಂದು ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಮುಗಿಸ್ಬೇಕಲ್ಲ. ಸಂಜೆ ಆಗ ಏನು ಅಮಾಸೆ ಮುಗಿಯೋದ್ರೊಳಗಡೆನೆ ನಾವು ಪೂಜೆ ಮುಗಿಸಿದ್ವಿ ಅಂದರೆ ಎಲ್ಲ ಮುಗೀತು. ಅಮ್ಮ ಎಲ್ಲ ಅಡುಗೆ ಮಾಡಿದ್ದಾರೆ, ನಾವು ಬರೋ ಅಷ್ಟರಲ್ಲೇ ಅಡುಗೆ ಮಾಡಿದರು. ಯಾವಾಗಲೂ ಅವರು ಸ ರಾತ್ರಿ ಮಾಡ್ತಿದ್ರು, ಇವತ್ತೇನೋ ಈ ಸರಿ ಬೆಳಗ್ಗೆನೇ ಬೇಗ ಅಮಾಸೆ ಒಳಗೆ ಹೋಗೋದ್ರೊಳಗಡೆನೆ ಮಾಡಿದ್ರಾಯ್ತು ಅಂತ ನಾವು ಬರೋದ್ರೊಳಗಡೆನೆ ಎಲ್ಲ ಮುಗಿಸ್ಕೊಂಬಿಟ್ಟಿದ್ರು ಅಡುಗೆ. ನಾ ಬಂದು ಜಸ್ಟ್ ಹೂವಿನ ಅಲಂಕಾರ ಅಷ್ಟೇ ಮುಗಿಸಿದ್ದೀನಿ. ಅಮ್ಮ ಏನಾರು ಮಾತಾಡ್ಬೇ, ಏನಾರ ಮಾತಾಡಿ, ನಿನ್ನ ಮೊಮ್ಮಕ್ಕಳ ಬಗ್ಗೆ ಏನಾರು ಹೇಳು,
ಹಾಂ, ನಾನು ಮೊಮ್ಮಕ್ಕಳ ಬಗ್ಗೆ ಏನು ಹೇಳಿ?
ಏನಾರು ಹೇಳು, ನಮ್ಮ ಆಲೋಕನ ಬಗ್ಗೆ ಹೇಳು ಹೋಗ್ಲಿ.
ಹಾಂ,
ಆಲೋಕನ ಬಗ್ಗೆ ಹೇಳೇನಾರ.
ಎಲ್ಲ ಹೊಡ್ತಾನಂತ ಹೇಳಿದ್ರು.
ಹೊಡಿತಾನ ಅಂತ ಹೇಳ್ದ ಅಂತ, ಹಾಂ ಹೊಡಿತಾನ ಅಂತ
ಬೇಡವ ಬೇಡವ,
ಏನಾರ ಮಾತಾಡ್ ಚಂದ.
ಏನು ಬೇಡವ.
ಮೊಬೈಲ್ನೇ ಬರ್ತೀವಿ ನಿಮ್ಮ ನೀನು.
ಮಾತಾಡಿಲ್ವ ನಾನು ಯಾವಾಗ?
ಯಾವಾಗ ಮಾತಾಡಿಲ್ಲ, ನಾವು ಮಾತಾಡಿಲ್ಲ. ಈಗ ಅದನ್ನ ನೋಡ್ಕೊಂತ ಏನೋ ಮಾಡ್ಕೊಂತ ಮಾತಾಡತ್ತೇವಿ.
ಹಾಂ ಹಾಂ.
ನಿನ್ನ ಮೊಮ್ಮಕ್ಕಳ ಬಗ್ಗೆ ಮಾತಾಡ. ಮತ್ತೆ ಅಲ್ಲಿ ಚೊರ್ದಾಪುರದಾಗ ಅಲ್ಲ ಸಿಟ್ಟಾಕಾರ.
ಅಲ್ಲವ.
ಸದ್ಯಕ್ಕೆ ಈಗ ಮೂವರ ಹತ್ರ ಮಾತಾಡು. ನಮ್ಮ ಪ ನಿನ್ನ ದೊಡ್ಡ ಮೊಮ್ಮಗ, ಹ್ಞೂ, ಒಬ್ಬನ ಬ್ಯಾಂಕಿಗೆ ಹೋಗ್ತಾನ, ಒಬ್ಬನ ಪುನಾದಾಗ ಅದಾನ. ಪ್ರದೀಪಣ್ಣ ಬಗ್ಗೆ ಮಾತಾಡು. ಪ್ರದೀಪಣ್ಣ ಇಲ್ಲೇ ನೋಡ್ತಾನೆ, ಏನಾರು ಹೇಳೋದಿದ್ರೆ ಹೇಳು ಪ್ರದೀಪಣ್ಣಗ.
ಎಲ್ಲದಾನ?
ಇದ್ರೆ ಮಾತಾಡು, ನೋಡ್ತಾನಮ್ಮ.
ಅವನ ಬಗ್ಗೆ ಅವಕ್ಕೂ ಬಾರಪ್ಪ ಹೋಗಪ್ಪ.
ಬಾರಪ್ಪ ಹೋಗಪ್ಪ, ಲಗುನ ಮದುವೆ ಆಗಪ್ಪ ನೀನೊಬ್ಬನು, ಆಮೇಲೆ ನಮ್ಮ ಪಮ್ಮ ಮಾಡೋಣಂತ ಅಂತ ಹೇಳಿ ಏನಾರ.
ಏನು ಹೇಳ್ಬೇಕವ್ವ?
ಇವರು ಹಾಂ ಅಪ್ಪಾಜಿ
ಇದು ಭರ್ಮಪ್ಪ ದೇವರು ಅಂತ, ಅಂದರೆ ಇದು ನಮ್ಮ ಮನೆಯಲ್ಲೇ ಇರೋದು ಭರ್ಮಪ್ಪ. ದೊಡ್ಡ ಮರ ಇದೆ, ತುಂಬ ದೊಡ್ಡದಂದ್ರೆ ತುಂಬ ದೊಡ್ಡದಿದು. ಅದು ಎಷ್ಟು ಪುರಾತನ ಕಾಲದಿಂದನೂ ಆಯ್ತು ಅಂತಲೂ ನಮಗೂ ಗೊತ್ತಿಲ್ಲ. ಎಲ್ಲರೂ ಅಂತಾರೆ, ನಮ್ಮ ಯಾರೂ ನೋಡಿಲ್ಲ, ತುಂಬ ಅಂದರೆ ತುಂಬ ಹಳೇದು.
ಬಾ.
ನಮ್ಮ ಮನೆಯಲ್ಲೇ ಇರೋದು. ಪಕ್ಕದಲ್ಲಿ ನಮ್ಮ ಮಾಮಾರಿದ್ದಾರೆ. ಆ ಕಡೆ ಈ ಕಡೆ ಮನೆ ಸೆಂಟ್ರಲ್ ಬಂದೈತೆ ಇರೋದ್ರಿಂದ ಈ ಕಡೆ ನಮ್ಮ ಮಾಮಾರೆಲ್ಲ ಪೂಜೆ ಮಾಡ್ತಾರೆ, ನಾವು ಮಾಡ್ತಿರ್ತೀವಿ.
ನಡಿ ನಡಿ ನಡಿ.
ಬನ್ನಿ ಇವಾಗ ನೆಕ್ಸ್ಟ್ ನಮ್ಮ ಮನೆ ತೋರಿಸ್ತೀನಿ. ಇಲ್ಲಿ ಈ ಮನೇಲಿ ಇರೋದು ನಾವು.
ಕಟ್ಟೆ ಹಾಕ್ರಮ್ಮ.
ಬಂದು ತುಂಬ ದಿನ ಏನಾಗಿಲ್ಲ, ರೀಸೆಂಟಾಗಿ ಬಂದ್ವಿ. ಇದು ಅಜ್ಜಿ ತಾತ ಇರೋರ ಮನೆ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಹಾಗಾಗಿ ಏನೋ ಆಯಿತು.
ಹ್ಞೂ
ಮತ್ತು ನೆಕ್ಸ್ಟ್ ಏನೋ ಸ್ವಲ್ಪ ಹಾಗೆ ಬಂದಿದ್ವಿ. ಇವಾಗ ಪ್ರೆಸೆಂಟ್ ನಾವು ಇಲ್ಲೇ ಇರೋದು. ನಾನು ಹಾಕಿರೋ ಬೆಳಗ್ಗೆ ರಂಗೋಲಿ ಇದು.
ನಡಿ.
ಬನ್ನಿ ಅಲೋಕ್ ಬನ್ನಿ ಬನ್ನಿ ಅಂತ ಇದ್ದ. ನೆಕ್ಸ್ಟ್ ಇವತ್ತು ಹಬ್ಬಕ್ಕೆ ಅಂತ ಈ ರೀತಿ ಡೆಕೋರೇಟ್ ಮಾಡಿದ್ವಿ. ಸೊ ಇದು ನಮ್ಮ ಮನೆ.
ಹ್ಞೂ, ಇದು ನಮ್ಮ ಮನೆ, ಇದು ನಮ್ಮ ಮನೆ. ಅಲ್ಲಿ ಹೋಗಿದ್ವಿ ಸುಮ್ಮನೆ. ಓಕೆ, ಇವಾಗ ನಾವು ರೆಡಿ ಆಗ್ತೀವಿ. ರೆಡಿ. ಎಸ್, ನಾನು ಸಿಂಪಲ್ಲಾಗಿ ಈ ಥರ ಒಂದು ಸೀರೆ ಉಟ್ಕೊಂಡು ಅಷ್ಟೇ. ನಾಳೆ ಹೊಸ ಸೀರೆ ಉಟ್ಕೊಂಡ್ರೆ ಆಯಿತು ಅಂತ. ಇವಾಗ ಉಡಿ ತುಂಬಬೇಕಲ್ಲ, ಲಕ್ಷ್ಮೀ ಪೂಜೆ ಮಾಡಿ ಉಡಿ ತುಂಬಕ್ಕೋಸ್ಕರ ಈ ಸೀರೆ ಉಟ್ಕೊಂಡೆ. ನೆಕ್ಸ್ಟ್ ಬನ್ನಿ ಹೋಗೋಣ.